ದಶಕಗಳಿಂದ ನೋವನ್ನು ಸಹಿಸಿಕೊಂಡು ಯಾವುದೇ ರೀತಿಯ ಭದ್ರತೆಗಳಿಲ್ಲದೆ ಜೀವವನ್ನೇ ಒತ್ತೆ ಇಟ್ಟು ಸೇವೆ ಸಲ್ಲಿಸ್ತಾ ಇರುವ ಪರಿಸ್ಥಿತಿ ರಾಜ್ಯ ವನ್ಯಜೀವಿ ವಿಭಾಗಗಳ ದಿನಗೂಲಿ ಹೊರಗುತ್ತಿಗೆ ನೌಕರರದ್ದಾಗಿದೆ ಎಂದು ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಹೇಳಿದ್ದಾರೆ. ವಿರಾಜಪೇಟೆ ಶಾಸಕರ ಗೃಹ ಕಚೇರಿಯಲ್ಲಿ ನಡೆದ ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ವನ್ಯಜೀವಿ ವಿಭಾಗಗಳ ದಿನಗೂಲಿ ಹೊರಗುತ್ತಿಗೆ ನೌಕರರ ರಾಜ್ಯ ಮಟ್ಟದ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ದಶಕಗಳ ನೋವಿಗೆ ಸ್ಪಂದನೆ ಸಿಗುತ್ತೆ ಹಾಗೂ ಅವೈಜ್ಞಾನಿಕ ನಿರ್ಧಾರವನ್ನು ಸರಿಪಡಿಸುವ ಉದ್ದೇಶದಿಂದ ಇಲ್ಲಿ ಸಭೆ ಸೇರಿದ್ದೇವೆ. 2017ರ ಬಳಿಕ ಅರಣ್ಯ ಇಲಾಖೆಯ ದಿನಗೂಲಿ ನೌಕರರನ್ನ ಹೊರಗುತ್ತಿಗೆ ಆಧಾರದ ಮೇಲೆ ಏಜೆನ್ಸಿ ವತಿಯಿಂದ ನೇಮಿಸಲಾಗ್ತಾ ಇದ್ದು, ಇದರಿಂದಾಗಿ ದಿನಗೂಲಿ ನೌಕರರಿಗೆ ಅರಣ್ಯ ಇಲಾಖೆಯೊಂದಿಗೆ ಯಾವುದೇ ರೀತಿಯಾದಂತಹ ಸಂಪರ್ಕ, ಅರಣ್ಯ ಇಲಾಖೆಯ ಸವಲತ್ತುಗಳು ದೊರೀತಾ ಇಲ್ಲ. ಸುದೀರ್ಘವಾಗಿ 30 ವರ್ಷಗಳು ಸೇವೆ ಸಲ್ಲಿಸಿ ನಿವೃತ್ತರಾದರೂ ಕೂಡ ಕನಿಷ್ಠ ಮೂಲ ಸೌಕರ್ಯದೊಂದಿಗೆ ಜೀವನವನ್ನು ನಡೆಸಲು ಕಷ್ಟ ಸಾಧ್ಯವಾಗ್ತಾ ಇದೆ. ರಾಜ್ಯದ ದಿನಗೂಲಿ ಹೊರಗುತ್ತಿಗೆ ನೌಕರರು ಸೇವೆಯಲ್ಲಿ ಇರುವಂತಹ ಸಂದರ್ಭ ಹಾಗೂ ನಿವೃತ್ತಿಯ ಬಳಿಕವೂ ಅಭದ್ರತೆಯಿಂದ ಕೂಡಿದ ಸಂಘರ್ಷದ ಜೀವನವನ್ನು ನಡೆಸ್ತಾ ಇದ್ದಾರೆ. ಆದ್ದರಿಂದ ಸರ್ಕಾರ ಇವರ ಸಮಸ್ಯೆ ಕಡೆ ಗಮನಹರಿಸಿ ಹೊಸ ನೇಮಕಾತಿ ನಡೆಸುವಂತಹ ಸಂದರ್ಭ 10 ವರ್ಷಕ್ಕೂ ಹೆಚ್ಚು ಕಾಲ ದಿನಗೂಲಿ ಹೊರಗುತ್ತಿಗೆ ನೌಕರರಾಗಿ ಸೇವೆ ಸಲ್ಲಿಸಿದವರನ್ನ ಮೊದಲು ಕಾಯಂಗೊಳಿಸಿ ನಂತರ ನೂತನ ನೇಮಕಾತಿಗೆ ಅವಕಾಶ ನೀಡಬೇಕೆಂದರು.
ರಾಜ್ಯದ ಅರಣ್ಯ ಇಲಾಖೆಯ ವಿವಿಧ ವನ್ಯಜೀವಿಯ ವಿವಿಧ ಘಟಕಗಳ ಹೊರಗುತ್ತಿಗೆಯ ನೌಕರರು ಯಾಕೆ ಬೆಂಗಳೂರಿನಲ್ಲ ವಿರಾಜಪೇಟೆಯಲ್ಲಿ ಸಭೆ ಸೇರಿದ್ದೀವಿ ಅಂತಕ್ಕಂಥ ವಿಚಾರ. ದಶಕಗಳಿಂದ ನಮ್ಮಲ್ಲಿ ಇರ್ತಕ್ಕಂಥ ನೋವು, ಯಾವುದೇ ರೀತಿಯಲ್ಲಿ ನಮಗೆ ಸ್ಪಂದನೆ ಸಿಕ್ಕಿಲ್ಲ ಅಂತಕ್ಕಂಥದ್ದು. ಇವತ್ತು ನಮಗೆ ಒಬ್ಬ ಹೃದಯವಂತ ಶಾಸಕ, ಕಾನೂನಿನ ಪಾಂಡಿತ್ಯ ಇರ್ತಕ್ಕಂಥವ್ರು, ಅಧಿಕಾರಿಗಳು ತಪ್ಪು ಮಾಡಿರ್ತಕ್ಕಂಥದ್ದು, ಯಾವುದೇ ಸರ್ಕಾರದ ನಿರ್ಧಾರ ಇಲ್ಲದೇನೆ, ಆದೇಶ ಇಲ್ಲದೇನೆ ಅಥವಾ ಮಂತ್ರಿಗಳ ಮುಖ್ಯಮಂತ್ರಿಗಳ ಆದೇಶ ಇಲ್ಲದೇನೆ ಅವೈಜ್ಞಾನಿಕವಾಗಿ ಏನು ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದಾರೆ, ಅದನ್ನ ಸರಿಪಡಿಸ್ತಕ್ಕಂಥದ್ದು, ಸಾವಿರಾರು ಕುಟುಂಬಗಳ ಕಣ್ಣೀರನ್ನ ಒರೆಸ್ತಕ್ಕಂಥ ಶಕ್ತಿ ಕರ್ನಾಟಕ ರಾಜ್ಯದಲ್ಲಿ ಮಾತನ್ನ ನಾವು ನಂಬಿ ನಾವು ಇವತ್ತು ಶಾಸಕರ ಗೃಹ ಕಚೇರಿಯಲ್ಲಿ ಸೇರಿದ್ದೇವೆ. ಅವರು ನಮಗೆ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಾರೆ. ಎಲ್ಲರ ಪರವಾಗಿ ನಾನು ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ರಾಜ್ಯ ವನ್ಯಜೀವಿ ಘಟಕದ ಗೌರವಾಧ್ಯಕ್ಷ ಎ.ಎಂ. ನಾಗರಾಜು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ದಿನಗೂಲಿ ಅಂತ ಹೇಳಿ ಮೂಲ ಹುದ್ದೆಯಲ್ಲಿ ಇದ್ದಂಥವ್ರನ್ನ, ದಿನಗೂಲಿ ಹುದ್ದೆಯಲ್ಲಿ ಇದ್ದಂಥವ್ರನ್ನ 2017ನೇ ಇಸ್ವಿಯಿಂದ ಹೊರಗುತ್ತಿಗೆ ಅನ್ನೋ ಒಂದು ಹಣೆಪಟ್ಟಿಯನ್ನು ಹಚ್ಚಿ ಇಲಾಖೆಗೂ ನೌಕರರಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮನ್ನು ಇವತ್ತು ಇಲಾಖೆಯಿಂದ ಹೊರಗಡೆ ಇಟ್ಟಿದ್ದಾರೆ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು. ಯಾವುದೇ ಒಂದು ಆದೇಶ, ಸರ್ಕಾರದ ಆದೇಶ ಆಗಬೇಕು ಅಂತಂದರೆ ಅದು ಕ್ಯಾಬಿನೆಟಲ್ಲಿ ಅನುಮತಿಯನ್ನು ತಗೊಳುತ್ತೆ, ಕ್ಯಾಬಿನೆಟ್ ಮುಂದೆ ಬರುತ್ತೆ. ನಂತರದಲ್ಲಿ ಸಂಬಂಧಪಟ್ಟಂತಹ ಶಾಸಕರ ಒಂದು ಒಪ್ಪಿಗೆಯನ್ನು ಪಡೆದು ಯಾವುದೇ ಒಂದು ಆದೇಶ ಆಗುವಂಥದ್ದು ಕ್ಯಾಬಿನೆಟ್ಟಿಗೆ ತರಬೇಕು. ಸರ್ಕಾರ ನಮ್ಮನ್ನು ಇಲಾಖೆಯಲ್ಲಿ ದಿನಗೂಲಿ ನೌಕರರು ಅಂತ ಹೇಳಿ ನೇಮಕ ಮಾಡ್ಕೊಳ್ಳೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ನಾವೊಂದು ಸೇವಾ ಭದ್ರತೆಯನ್ನು ನೋಡ್ತೀವಿ. ಯಾಕೋಸ್ಕರ ಇಲ್ಲಿ 10 ವರ್ಷ ಕಾದು ಕೆಲಸ ಮಾಡ್ತೀವಿ ಅಂತಂದರೆ, 10 ವರ್ಷ ಕೆಲಸ ಮಾಡಿದ ನಂತರದಲ್ಲಿ ನಮಗೊಂದು ಏನೋ ಒಂದು ಭದ್ರತೆ ಸಿಗುತ್ತೆ. ಸಂವಿಧಾನಬದ್ಧವಾದಂಥ ಹಕ್ಕು ನಮ್ಮದು, ಉದ್ಯೋಗದ ಹಕ್ಕು. ಮಾನ್ಯ ವಕೀಲರು ಹಿರಿಯರಿದ್ದಾರೆ. ನಮ್ಮ ದಿನಗೂಲಿ ನೌಕರರ ಹಲವು ಪ್ರಕರಣಗಳನ್ನು ಸಾಹೇಬ್ರ ಹತ್ರ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಇವತ್ತು ನೌಕರರು ಏನು ಕನಸನ್ನು ಕಂಡಿದ್ರು, ಇಲಾಖೆಯಲ್ಲಿ 10 ವರ್ಷ ಕೆಲಸ ಮಾಡಿದ್ರೆ ಏನೋ ಒಂದು ನಮಗೆ ಭದ್ರತೆ ಸಿಗುತ್ತೆ, ಕುಟುಂಬಕ್ಕೆ ಒಂದು ಆಶ್ರಯ ಆಗುತ್ತೆ ಅಂತೇಳಿ ಯಾವ ಕನಸಿನ ಗೋಪುರವನ್ನು ಕಟ್ಟಿದ್ರು ಅಂಥ ನೌಕರರನ್ನ ಇವತ್ತು ಇಲಾಖೆ ಹೊರಗುತ್ತಿಗೆ ಅಂತ ಹೇಳಿ ಒಂದು ಹಣೆಪಟ್ಟಿಯನ್ನು ಹಚ್ಚೋದ್ರ ಮುಖಾಂತರ ನಿಮಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿ ನಿಮ್ಮನ್ನೆಲ್ಲ ಹೊರಗುತ್ತಿಗೆ ಏಜೆನ್ಸಿಯವರಿಗೆ ಮಾರಾಟ ಮಾಡಿದೆ. ಕಾರಣ ಕಮಿಷನ್ಗೋಸ್ಕರ.
ಮನವಿ ಸ್ವೀಕರಿಸಿ ಮಾತನಾಡಿದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕ ಎ.ಎಸ್. ಪೊನ್ನಣ್ಣ, ಅರಣ್ಯ ಇಲಾಖೆ ದಿನಗೂಲಿ ಹೊರಗುತ್ತಿಗೆ ನೌಕರರು ಸಲ್ಲಿಸಿರುವ ಎರಡು ಮನವಿಗಳಲ್ಲೂ ಯಾವುದೇ ರೀತಿಯಾದಂತಹ ತೊಡಕುಗಳಿಲ್ಲ. ಸರ್ಕಾರದ ಅಧೀನದ ದಿನಗೂಲಿ ನೌಕರರಾಗಬೇಕು ಎಂಬ ಮನವಿಯಲ್ಲಿ ಯಾವುದೇ ರೀತಿಯ ತಪ್ಪು ಕಂಡು ಬರ್ತಾ ಇಲ್ಲ. ಆದ್ದರಿಂದ ಹೆಚ್ಚು ಒತ್ತಡ ಹಾಗೂ ಪ್ರಭಾವ ಬೀರಿ ಈ ಸಮಸ್ಯೆಯನ್ನು ನಿವಾರಿಸುವಂತಹ ಪ್ರಯತ್ನ ಮಾಡ್ತೇನೆ ಅಂತ ಭರವಸೆ ನೀಡಿದರು.
ನನಗೆ ನನ್ನ ತೂಕಕ್ಕಿಂತ ದೊಡ್ಡ ಮಾಲೆಯನ್ನು ಹಾಕಿ ಸನ್ಮಾನ ಮಾಡಿದ್ದೀರ ತಾವು. ಅಂದರೆ ನಿಮ್ಮ ಸಮಸ್ಯೆ ಬಗೆಹರಿಸುವಂಥ ತೂಕ ಅದಕ್ಕಿಂತ ಹೆಚ್ಚಾಗಿದೆ ನನಗೆ. ನನಗೆ ಎರಡನೇ ಬಾರಿ ನಾಗರಾಜರವರು, ಹರೀಶ್ ಅವರು ಭೇಟಿ ಮಾಡ್ತಾ ಇದ್ದಾರೆ. ಆದರೆ ದಿನನಿತ್ಯ ನನಗೆ ಭೇಟಿ ಮಾಡ್ತಾರೆ ಸಂಕೇತ್ ಪೋಯನವರು. ಭಾಳ ಭಾವನಾತ್ಮಕವಾಗಿ ಮಾತಾಡಿದ್ದಾರೆ ಅವರು. ತಮ್ಮ ನೋವನ್ನು ಅನುಭವಿಸ್ತಾ ಇದ್ದಾರೆ, ಅದರಿಂದ ಆ ರೀತಿ ಮಾತಾಡ್ತಾ ಇದ್ದಾರೆ. ನಾನು ಯಾವತ್ತೂ ನೋಡಲಿಲ್ಲ ಅವ್ರನ್ನ ಇಷ್ಟೊಂದು ಭಾವನಾತ್ಮಕವಾಗಿ ಮಾತಾಡುವಂಥದ್ದನ್ನು.
ಆದರೆ ಅಷ್ಟೇ ನಿಮ್ಮ ನೋವನ್ನು ನಾನು ಕೂಡ ಗುರುತಿಸಿದ್ದೇನೆ. ನಮ್ಮ ಸರ್ಕಾರ ಕೂಡ ಅದನ್ನು ಗುರುತಿಸ್ತದೆ ಅಂತ ಹೇಳುವಂಥ ಪೂರ್ಣ ವಿಶ್ವಾಸ ನನಗಿದೆ. ಇವತ್ತು ತಮ್ಮ ಎರಡು ಬೇಡಿಕೆಗಳನ್ನು ಭಾಳ ಸ್ಪಷ್ಟವಾಗಿ ನಾಗರಾಜ್ರವರು ನಮ್ಮ ಮುಂದಿಟ್ಟಿದ್ದಾರೆ. 2017ನೇ ಇಸ್ವಿಗಿಂತ ಮುಂಚೆ ಇದ್ದಂಥ ವ್ಯವಸ್ಥೆಗೆ ವಾಪಸ್ ಹೋಗಬೇಕು. ಅಂದರೆ ಸರ್ಕಾರದ ಅಡಿಯಲ್ಲಿ ದಿನಗೂಲಿ ನೌಕರರಾಗಿ ನಾವು ಕೆಲಸ ಮಾಡ್ತಾ ಇರೋರು ಅದೇ ರೀತಿ ಉಳಿಬೇಕು, ಹೊರೆ ಗುತ್ತಿಗೆ ಯಾರೋ ಮೇಲಧಿಕಾರಿಗಳಿಗೆ ಅನುಕೂಲ ಮಾಡಲಿಕ್ಕೋಸ್ಕರ ಆಗಬಾರ್ದು ಅಂತ ಹೇಳುವಂಥದ್ದು ಅವರ ನೇರವಾದಂಥ ಒತ್ತಾಯ. ಇದರಲ್ಲಿ ಯಾವುದೇ ರೀತಿಯಾದಂಥ ತೊಡಕು ನನಗೆ ಕಾಣ್ತಾ ಇಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ, ವಕೀಲನಾಗಿ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರನಾಗಿ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ತಾವು ಮಾಡಿರುವಂಥ ಮೊದಲನೇ ಒತ್ತಾಯದಲ್ಲಿ ಯಾವುದೇ ರೀತಿಯಾದಂಥ ತೊಡಕು ಕಾಣ್ತಾ ಇಲ್ಲ. ಭಾಳ ಹೆಚ್ಚು ಒತ್ತಡ ಪ್ರಭಾವ ಬೀರಿ ಈ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಎರಡನೇದಾಗಿ ಕ್ಷೇಮ ವೇತನವನ್ನು ಕೇಳ್ತಾ ಇದ್ದೀರಿ. 10 ವರ್ಷಕ್ಕಿಂತ ಹೆಚ್ಚು ಸೇವೆ ಸಲ್ಲಿಸಿದವರಿಗೆ ಕನಿಷ್ಠ ವೇತನವನ್ನು ಗುರುತಿಸಿದ್ದಾರೆ. ಸರ್ಕಾರ ಅದಕ್ಕೆ ನಿಯಮವನ್ನು ರೂಪಿಸಿ ವಿಧಾನಸಭೆಯಲ್ಲಿ ಕಾನೂನಾಗಿ ಕೂಡ ಜಾರಿ ಮಾಡಿದ್ದಾರೆ. ಅದರಲ್ಲೂ ಕೂಡ ನನಗೆ ಯಾವುದೇ ತೊಡಕು ಕಾಣ್ತಾ ಇಲ್ಲ. ಆದರೆ ಯಾಕೆ ಇಷ್ಟು ವರ್ಷಗಳ ಕಾಲ ಇದಾಗಲಿಲ್ಲ ಅಂತ ಹೇಳುವಂಥ ಪ್ರಶ್ನೆ ಇವತ್ತು ನಮ್ಮನ್ನು ಕಾಡ್ತದೆ. ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಆದರೆ ಆ ಉತ್ತರವನ್ನು ಕೂಡ ಹುಡುಕಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಈ ಎರಡು ಬೇಡಿಕೆಗಳು ಕೂಡ ಕಾನೂನಾತ್ಮಕವಾಗಿದೆ. ಕೋರ್ಟ್ನಲ್ಲಿ ಕೂಡ ನಮ್ಮ ಸ್ನೇಹಿತರಿಲ್ಲಿದ್ದಾರೆ, ಮನ್ನಪ್ಪ ಅವರ ಪರವಾಗಿ ನಾನು ವಕಾಲತ್ತು ವಹಿಸಿ ವಾದವನ್ನು ಕೂಡ ಮಾಡಿದ್ದೆ 2019ನೇ ಇಸ್ವಿನಲ್ಲಿ, ಕೋವಿಡ್ ಬರೋಕ್ಕಿಂತ ಮೊದಲು, ಇದು 19ನೇ ಇಸ್ವಿನಲ್ಲಿ 3 ಅರ್ಜಿ ಹಾಕಿದ್ವಿ. ಅದರಲ್ಲಿ ಒಂದು ಅರ್ಜಿ ಪುರಸ್ಕಾರ ಆಗಿದೆ. ಆದರೂ ಸರ್ಕಾರ ಅದನ್ನ ಪಾಲನೆ ಮಾಡಲಿಲ್ಲ. ಅದರಿಂದ ಇದನ್ನು ಖಂಡಿತವಾಗಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀನಿ ಸರ್. ಮತ್ತು ಅರಣ್ಯ ಸಚಿವರನ್ನು ಕೂಡ ಭೇಟಿ ಮಾಡಿ ಅವರ ಮನವೊಲಿಕೆ ಮಾಡುವಂಥ ಕೆಲಸವನ್ನು ಮಾಡ್ತೇನೆ. ಅವಶ್ಯಕತೆ ಇದ್ದರೆ ನಾವೆಲ್ಲ ಕೂಡ ಬೆಂಗಳೂರಿನಲ್ಲಿ ಹೋಗಿ ಮತ್ತೊಮ್ಮೆ ಅವನ್ನ ಭೇಟಿಯನ್ನು ಮಾಡೋಣ. ಇಷ್ಟೆಲ್ಲ ಪ್ರಯತ್ನದ ನಂತರವೂ ಕೂಡ ಯಶಸ್ಸು ದೊರಕಲಿಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಸರ್ಕಾರದ ವಿರುದ್ಧ ಕಾನೂನಿನ ಹೋರಾಟದ ಜೊತೆಗೆ ರಾಜಕೀಯ ಹೋರಾಟಕ್ಕೆ ನಿಮ್ಮ ಜೊತೆಗೆ ಇರ್ತೇನೆ ಅಂತ ಹೇಳೋ ಮಾತನ್ನು ಹೇಳ್ತೇನೆ. ಯಾಕಂದರೆ ಕಾನೂನಿನಲ್ಲಿ ತೊಡಕಿಲ್ಲ ಅಂತ ಹೇಳಿದ ಮೇಲೆ ಬರೀ ರಾಜಕೀಯ ಇಚ್ಛಾಶಕ್ತಿಯಿಂದ ಬಡವರಿಗೆ ಹೊಟ್ಟೆಗೆ ಹೊಡೆಯುವಂಥ ಕೆಲಸ ಆಗಬಾರ್ದು. ಅದು ಯಾವುದೇ ಸರ್ಕಾರ ಆಗಲಿ ಆ ಥರ ಕೆಲಸ ಮಾಡಬಾರ್ದು. ಅದನ್ನು ಮಾಡಿದಂಥ ಸಂದರ್ಭದಲ್ಲಿ ನಾವು ಧ್ವನಿ ಎತ್ತಬೇಕು, ಆ ಧ್ವನಿಗೆ ಶಕ್ತಿ ಕೊಡುವಂಥ ಕೆಲಸ ನಾನು ನಿಮ್ಮ ಜೊತೆಗೆ ಸೇರಿ ಮಾಡ್ತೀನಿ. ಆದರೆ ಖಂಡಿತವಾಗಿ ಇವತ್ತಿರುವಂಥ ರಾಜ್ಯದಲ್ಲಿರುವಂಥ ಸರ್ಕಾರ ನಿಮ್ಮ ಸರ್ಕಾರ.
ಈ ಸಂದರ್ಭ ವನ್ಯಜೀವಿ ಘಟಕದ ರಾಜ್ಯ ಉಪಾಧ್ಯಕ್ಷ ಹರೀಶ್, ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ತಂಬೂರ್ಕರ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.